ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಪ್ಪು ಮತ್ತು ಗೌರಿ ಇಬ್ಬರು ಕೂಡ ಅವ್ರಿಗೆ ಯಾರು ಹೊಡೆದು ಬಡ್ದಾಕಿದ್ರು ಅವ್ರದ್ದೇ ಜೀಪಲ್ಲಿ ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಗೌರಿ ಬಾವಿಗೆ ಬಿದ್ದು ಹೋದ್ಲು. ಹಾಗಿದ್ರೆ ಕಾಪಾಡ್ತಾನ ಅಪ್ಪು? ಅಪ್ಪುಗೆ ಗೊತ್ತಾಗತ್ತಾ ಗೌರಿ ಕಷ್ಟ? ಅಪ್ಪು ಕೂಡ ಗೌರಿ ಮೇಲೆ ರೇಗ್ತಿದ್ದಾನೆ. ಆ ಕಡೆ ಗೌರಿ ನೆನೆಸ್ಕೊಂಡು ಅಪ್ಪ ಹುಚ್ಚ ಆಗ್ತಿದ್ದಾರೆ. ಏನಪ್ಪ ಆಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ಅಪ್ಪು ಇಬ್ರು ಕೂಡ ಜೀಪಲ್ಲಿ ಬರ್ತಿದ್ದಾರೆ. ಈ ಕಡೆ ಜೀಪ್ ಕತ್ಕೊಂಡು ಬರ್ತಿರೋದು ಕೂಡ ತಪ್ಪು ಅಂತ ಅನ್ನಿಸ್ಬಿಡ್ತದೆ ಅಪ್ಪುಗೆ. Because ಅವ್ರು ಏನು ಕಷ್ಟಪಟ್ಟಿದ್ದಾರೆ ಏನು ಅಂತ. ಏನಪ್ಪ ತಂದೆ, ಇಷ್ಟೊಂದು ದಡ್ಡತನ ಬೇಡ, ಯಾರಿಗೆ ಎಷ್ಟು ಕರುಣೆ ತೋರಿಸ್ಬೇಕು ಅಷ್ಟೇ ಕರುಣೆ ತೋರಿಸ್ಬೇಕು. ಈ ಜೀಪಲ್ಲಿ ಬಂದದಕ್ಕೆ ನಾವು ಬಚಾವಾಗಿ ಹೋಗ್ತಿರೋದು, ಇಲ್ಲಾಂದ್ರೆ ಬಚಾವೇ ಆಗ್ತಿರ್ಲಿಲ್ಲ ಅಂತ ಗೌರಿ ಹೇಳ್ತಿದ್ದಾರೆ. ಅವ್ರೇನು ಒಳ್ಳೆಯವ್ರ? ಅವರು ಕೂಡ ಕೆಟ್ಟವ್ರಲ್ವಾ ಅಂತವ್ರು ಜೀಪ್ ಕದ್ದಿದ್ರಲ್ಲಿ ಏನು ಆಶ್ಚರ್ಯ ಇಲ್ಲ, ತಪ್ಪು ಇಲ್ಲ ಅಂತ ಹೇಳಿ ಹೋಗ್ತಿದ್ದಾಳೆ. ಬಟ್ ಜೀಪ್ ಕೆಟ್ಟ ಹೋಗುತ್ತೆ. ಏನ್ ಮಾಡೋದು, ಊರಿಗೆ ತಲುಪೋದು ಮತ್ತೆ ಲೇಟ್ ಆಗ್ತದೆ. ಜೀಪನ್ನ ತಳ್ಳಬೇಕು, ಶಕ್ತಿ ಸಾಲ್ತಿಲ್ಲ. ಈ ಕಡೆ ತಳ್ಳಿ ತಳ್ಳಿ ಸಾಕಾಗತ್ತೆ ಅಪ್ಪುಗೆ. ನಂತರ ಈ ಕಡೆ ಜೀಪ್ ಆನ್ ಆಗತ್ತೆ. ನಂತರ ಮಾತಾಡ್ತಾ ಮಾತಾಡ್ತಾ ಹೋಗ್ತಿದ್ದಾರೆ. ಈ ಕಡೆ ನಿಮ್ಮ ಅಪ್ಪ ನಿನ್ಗೋಸ್ಕರ ಎಷ್ಟು ಕಷ್ಟ ಪಡ್ತಿರ್ತಾರೋ, ನೀನು ಹೋದ ತಕ್ಷಣ ಅವ್ರಿಗೆ ಎಷ್ಟು ಖುಷಿ ಆಗತ್ತೋ ಅಬ್ಬಬ್ಬಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಅಷ್ಟೆಲ್ಲ ಪ್ರೀತಿ ಮಾಡ್ತಾರೆ. ನಮ್ಮ ಮಂಗಳಮ್ಮನೇ ನಾನು ಹೋದ ತಕ್ಷಣ ಕೈ ತುತ್ತು ಕೊಡ್ತಾರೆ ಅಂದಮೇಲೆ ನಿನ್ನ ಕತೆ ಹೇಗಿರಬೇಕು ಅಂತ ಹೇಳಿ ಮನೆ ಬಗ್ಗೆ ಹೇಳ್ತಿದ್ರೆ ಈ ಕಡೆ ಗೌರಿ ಎಮೋಷ್ನಲ್ ಆಗ್ತಿದ್ದಾಳೆ. ಆ ಕಡೆ ಅಜ್ಜಿ ಅವಳ ಫೋಟೋನ ತೆಗೆದು ಹೊರಗಡೆ ಬಿಸಾಕ್ತಾರೆ, ನಮ್ಮ ಮರ್ಯಾದೆ ಕಳೆದ್ಬಿಟ್ಲು ಅಂತ. ಆದ್ರೆ ಇಲ್ಲಿ ಅಪ್ಪ ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಗೌರಿ ಈ ರೀತಿ ತಪ್ಪನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನನ್ನ ಗೌರಿ ತುಂಬಾನೇ ಒಳ್ಳೆಯವಳು, ಅವಳು ಎಲ್ಲೂ ಹೋಗಿರಲ್ಲ ಅಂತ ಅನ್ಕೊಂಡಿದ್ದೆ, ಯಾರಿಗೂ ಹೇಳ್ದೆ ಕೇಳ್ದೆ ಬಂದೇ ಬಿಟ್ಟಿದ್ದಾರೆ ಹುಡ್ಕೊಂಡು. ಈ ಕಡೆ ಮಾಣಿಕ್ಯ ನೋಡ್ತಾನೆ, ಅಪ್ಪ ಕಾಣಿಸ್ತಿಲ್ಲ, ಪ್ಯಾನಿಕ್ ಆಗ್ತಿದ್ದಾನೆ. ಅದಕ್ಕೆ ಸರಿಯಾಗಿ ಮಾವ ಕೂಡ ಇದ್ದಾರೆ. ಇಬ್ರು ಕೂಡ ಹುಡುಕ್ತಾರೆ ಹುಡುಕ್ತಾರೆ, ಕಾಣಿಸಲ್ಲ. ನಂತರ ಜೀಪನ್ನ ಹತ್ಕೊಂಡೇ ಬಂದ್ಬಿಡ್ತಾರೆ. ಹೊರಗಡೆ ಎಲ್ಲ ಹುಡುಕ್ತಿದ್ದಾರೆ ಜೀಪಲ್ಲಿ, ಈ ಕಡೆ ಎಲ್ಲೂ ಕಾಣಿಸ್ತಿಲ್ಲ. ಯಾವುದೋ ಒಂದು ಜಾಗದಲ್ಲಿ ಗೌರಿ ತಂದೆ ಹೆಗ್ಡೆಯವರು ಹೋಗಿ ಹುಡುಕ್ತಾ ಇದ್ದಾರೆ. ನಂತರ ಇಲ್ಲಿ ಮಂಗಳಮ್ಮನ ಕತೆ ಹೇಳ್ತಿರ್ದು. ಈ ಕಡೆ ಅಪ್ಪು ಅಂತೂ ಹಳೆ ದಿನಗಳನ್ನ ನೆನಪಿಸ್ಕೊಳ್ಳೋದು, ಮಂಗಳಮ್ಮ ಅವ್ರನ್ನ ನೋಡಿದ್ದೆ. ಜೊತೆಗೆ ಅಲ್ಲಿ ಮಂಗಳಮ್ಮ ಅವರು ತನ್ನ ಮಗನ ನೆನೆಸ್ಕೊಂಡು ಏನಾಯ್ತು ಅಂತ ಕಣ್ಣೀರು ಹಾಕ್ತಿದ್ದಾನೆ. ನಾಲ್ಕು ಜನದ ಕುಹುಕ ಮಾತುಗಳನ್ನ ಕೇಳಿ ಅವ್ರ ಮನ್ಸಿಗೆ ತುಂಬಾನೇ ಹರ್ಟ್ ಆಗಿದೆ. ಅರ್ಜುನಂಗಂತೂ ಗೌರಿ ಕಂಡ್ರೆ ಆಗಲ್ಲ, ಗೌರಿನ ಮದ್ವೆ ಮಾಡ್ಕೊಂಡು ಬಂದ್ರೆ ಅಂತ ತಲೆ ಕೆಟ್ಟ ಹೋಗ್ಬಿಟ್ಟಿದೆ. ಈ ಕಡೆ ಅಪ್ಪು ಮಾತ್ರ ತನ್ನಮ್ಮ ಹೇಗ್ ರೇಗ್ತಾ ಇದ್ಲು, ಬೈತಾ ಇದ್ಲು, ಬಿಕ್ಕಳಿಕೆ ಶುರುವಾದ್ರೆ ಅಂತೆಲ್ಲ ನೆನ್ಸ್ ಮಾಡ್ಕೋತಿದ್ದಾರೆ. Because ಇಲ್ಲಿ ಗೌರಿನ ಬಿಟ್ಟು ಬಿಕ್ಕಳಿಕೆ ಶುರುವಾಗಿ ಹೊರಗಡೆ ಹೋಗಿರ್ತಾರೆ. ಅದಾದ ನಂತರ ಇಲ್ಲಿ ಅಯ್ಯೋ ಬಟ್ಟೆನ ಚೇಂಜ್ ಮಾಡಿಬಿಡೋಣ, ಈ ರೀತಿ ಕೊಳೆ ಬಟ್ಟೆ ಹಾಕೊಂಡಿದ್ರೆ ಮೊದಲೇ ಮುಂಬೈಗೆ ಹೋಗಿಲ್ಲ ಅಂತ ಬೈತಾಳೆ, ಫೈಟಿಂಗ್ ಆಡಿದ್ವಿ ಅಂತ ಇನ್ನೂ ಕೂಡ ಚಾರ್ಜ್ ಮಾಡಿಬಿಡ್ತಾಳೆ ಅಂತ ಅನ್ಕೊಂಡಿದ್ದೆ. ಬಟ್ಟೆ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಜೊತೆಗೆ ಬಿಕ್ಕಳಿಕೆ ಶುರುವಾಗುತ್ತೆ. ನಮ್ಮ ಮಂಗಳ ಮನೆ ನೆನ್ಸ್ಕೊತಿರ್ಬೇಕು ಅನ್ಕೋತಾರೆ. Because ಮನೆಯಲ್ಲೂ ಕೂಡ ಬೈತಿದ್ದಾಗ ಬಿಕ್ಕಳಿಕೆ ಶುರುವಾಗ್ತಿತ್ತು. ಅವ್ರು ಬೈಯೋದು ನಿಲ್ಸಿದ ತಕ್ಷಣ ಬಿಕ್ಕಳಿಕೆ ನಿಂತೋಗ್ತಿತ್ತು. ಅದು ಎಲ್ವನ ಕೂಡ ನೆನ್ಪು ಮಾಡ್ಕೋತಾರೆ, ಬರ್ತಾರೆ. ಬಟ್ ಗೌರಿ ಕಾಣಿಸ್ತಿಲ್ಲ. ಅದಕ್ಕೆ ಕಾರಣ ಒಂದು ರೀತಿ ಅಪ್ಪುನೇ. Because ಅಮ್ಮನ ಒಂದು ಪ್ರೀತಿ ಬಗ್ಗೆ ಮಾತಾಡಿದಾಗ ಈ ಬದುಕೇ ಬೇಡ, ಯಾಕೆ ಬೇಕು ಈ ಬದುಕು ಅಂತ ಫೀಲಿಂಗ್ ಎಮೋಷ್ನಲಿ ಮಾತಾಡಿರ್ತಾಳೆ. ಯಾಕಂದ್ರೆ ತನ್ನ ತಾಯಿ ಇಲ್ಲ ಅನ್ನೋ ಕೊರಗು ಗೌರಿಗೆ ಕಾಡ್ತಿರುತ್ತೆ. ಮತ್ತೆ ಅಮ್ಮನ ನೆನಪಿಸ್ಬಿಟ್ಟಿರ್ತಾರೆ ಅಪ್ಪು. ಅಮ್ಮನ ನೆನ್ಸ್ಬಂದ್ಮೇಲೆ ಆಕೆ ತುಂಬಾನೇ ಎಮೋಷ್ನಲ್ ಆಗ್ತಾಳೆ. ಅಮ್ಮನ ನೆನ್ಸ್ಕೊಂಡಿದ್ರ ಅಂದಾಗೆ ಮತ್ತೆ ಈ ಕಡೆ ಗೊತ್ತೇ ಇಲ್ಲದೆ ನಡ್ಕೊಂಡು ಹೋಗುವಂಥ ಆ ಒಂದು ಕಾಯಿಲೆ ಮತ್ತೆ ಅವಳಿಗೆ ವಾಪಸ್ ಮರುಕಳಿಸ್ಬಿಡತ್ತೆ. ಈ ಕಡೆ ಅಪ್ಪು ಇಲ್ಲ, ಆಲ್ರೆಡಿ ಗೌರಿ ಅಲ್ಲಿಂದ ಹೊರಟ್ಬಿಟ್ಟಿದ್ದಾಳೆ. ಬಂದು ನೋಡಿದ್ರೆ ಗೌರಿ ಕಾಣಿಸ್ತಿಲ್ಲ, ಗಾಬರಿ ಆಗತ್ತೆ. ಯಾರು ಕೂಡ ಎತ್ಕೊಂಡು ಹೋಗಿರೋಕ್ ಸಾಧ್ಯ ಇಲ್ಲ. Because ಯಾವುದೇ ಜೀಪ್ ಸೌಂಡ್ ಕೂಡ ಕೇಳಿಸ್ಲಿಲ್ಲ. ಇಲ್ಲ ನನ್ನ ಕಣ್ ಮುಂದೆನೇ ಹೋಗ್ಬೇಕಿತ್ತು ಅನ್ಕೋತಾರೆ. ನೋಡ್ತಾರೆ, ಅಲ್ಲಿ ನಡ್ಕೊಂಡು ಹೋಗ್ತಿರ್ತಾಳೆ. ಗೌರಿ ಗೌರಿ ಅಂತ ಕಿರ್ಚ್ಕೊಂಡು ಹೋಗ್ತಿದ್ದಾರೆ, ಬಟ್ ಕಾಣಿಸ್ತಿಲ್ಲ ಗೌರಿ. ನೋಡ್ತಾರೆ, ಅಲ್ಲಿ ಕಾಡಿನ ಮಧ್ಯೆ ನಡ್ಕೊಂಡು ಹೋಗ್ತಿರ್ತಾಳೆ. ಈ ಕಡೆ ಗೌರಿ ಅಂತ ಕಿರ್ಚ್ತಿದ್ದಾರೆ ಅಪ್ಪು, ಬಟ್ ಗೌರಿ ಕೇಳಿಸ್ತಾನೆ ಇಲ್ಲ. ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ, ಅಪ್ಪು ಕೂಡ ಕಿರ್ಚ್ಕೊಂಡು ನಿಂತ್ಕೋ ಗೌರಿ ನಿಂತ್ಕೋ ಅಂತ ಹೇಳಿ ಹೋಗ್ತಾನೆ ಇದ್ದಾರೆ. ಬಟ್ ಈ ಕಡೆ ಫೈನಲಿ ಮಾಣಿಕ ಕಣಿಗೆ ಅವ್ರ ಅಪ್ಪನ ಗಾಡಿ ಜೀಪ ನಿಂತಿರೋದು ಕಂಡ್ಬಿಡುತ್ತ. ತಕ್ಷಣ ಮಾವ ಮತ್ತೆ ಮಾಣಿಕ್ಯ ಅಲ್ಲೇ ಅಪ್ಪನ ಗಾಡಿ ಇದೆ, ಇಲ್ಲೇ ಇರ್ತಾರಪ್ಪ ಅಂತ ಇಳಿದು ಬರ್ತಾರೆ. ಅಲ್ಲಿ ಅಪ್ಪ ಹುಡುಕ್ತಿರೋದು ನೋಡಿ ಗಾಬರಿ ಆಗತ್ತೆ. ನಂತರ ಮಾಣಿಕ್ಯ ಬಂದು, ಅಪ್ಪ ಇಲ್ಲೇನ್ ಮಾಡ್ತಿದ್ರ ಅಂದಾಗ, ನನ್ನ ಮಗಳು ಇಲ್ಲಿ ಇರ್ಬೋದಲ್ವಾ, ಐದು ವರ್ಷದಿಂದ ಇಲ್ಲೇ ಸಿಕ್ಕಿದ್ಲು, ಈಗಲೂ ಕೂಡ ಇಲ್ಲೇ ಇರ್ಬೋದಲ್ವಾ ಅಂದಿದ್ದಕ್ಕೆ, ಇಲ್ಲ ಅಪ್ಪ ಅಮ್ಮ, ಮುನಿಯ ಹುಡುಕಿದಾನಲ್ವಾ, ಮನೇಲಿ ಎಲ್ಲೂ ಇಲ್ಲ, ಇಲ್ಲೆಲ್ಲೂ ಇಲ್ಲ, ಊರೆಲ್ಲ ಇಲ್ಲ ಅವಳು ಅಂದಾಗ, ಮುನಿಯ ಸರಿಯಾಗಿ ಹುಡುಕಿಲ್ಲ, ನಿದ್ರೆಗಣ್ಣಲ್ಲಿ ಹೇಗೆಗೋ ಹುಡುಕಿರ್ತಾನೆ, ನನ್ನ ಮಗಳು ಇಲ್ಲೇ ಇರ್ತಾಳೆ, ಅವಳು ಊರಿನ ದಾಟಿ ಹೋಗಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ ಅಪ್ಪ, ನನ್ನ ಮಗ್ ಎಲ್ಲೂ ಇಲ್ಲ ಅಪ್ಪ ಗೌರಿ ಅಂತ ಹೇಳಿದಾಗ, ಇಲ್ಲ ನನ್ನ ಮಗಳು ಇಲ್ಲೇ ಇರ್ತಾಳೆ ಅಂತ ಅಪ್ಪ ಹೇಳ್ತಿದ್ರೆ, ಅವಳು ಲೆಟರ್ ಬರ್ದು ಹೋಗಿದ್ದಾಳೆ, ಅಲ್ಲೇ ಗೊತ್ತಾಗಲ್ವಾ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಯಾವುದೋ ಊರಿಗೆ ಅಂತ ಅಂತ ಹೇಳ್ತಿದ್ರೆ, ಇಲ್ಲ ಆ ಲೆಟರ್ ಬರ್ದಿರೋದು ನನ್ನ ಮಗಳಲ್ಲ, ನನ್ನ ಮಗಳು ಆ ರೀತಿ ಮರ್ಯಾದೆ ತೆಗಿಯೋಕೆ ಸಾಧ್ಯನೇ ಇಲ್ಲ, ನನ್ನ ಮಗಳು ಅಂತವಳು ಅಲ್ವೂ ಅಲ್ಲ, ಅವಳು ನಮ್ಮನ್ನು ಬಿಟ್ಟು ನಮ್ಮ ಮರ್ಯಾದೆ ತೆಗೆದು ಇಂಥ ಕೆಲಸ ಮಾಡ್ತಾಳೆ ಅಂದರೆ ಊರಿನ ಜನ ಯಾರು ಆ ರೀತಿ ಮಾತಾಡ್ಕೋತಾರೆ ಅಂದರೆ ನಾನಂತೂ ಆ ರೀತಿ ಮಾತಾಡೋದು ಇಲ್ಲ, ನನ್ನ ಮಗಳು ಅಂತವಳು ಅಂತ ನಾನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ನನ್ನ ಮಗಳು ಏನು ಅಂತ ನನಗೆ ಗೊತ್ತದ ಅಂತ ಹೆಗ್ಡೆ ಅವರು ಹೇಳ್ತಿದ್ದಾರೆ. ನಂತರ ಈ ಕಡೆ ಫೈನಲಿ ಅಪ್ಪು ಬಂದರೂ ಕೂಡ ಫೈನಲಿ ಗೌರಿನ ಕಾಪಾಡೋಕೆ ಆಗೋದಿಲ್ಲ. Because ಇಲ್ಲಿ ಗೌರಿ ಬಾವಿ ಒಳಗಡೆ ಬಿದ್ದೇ ಬಿಡ್ತಾಳೆ. ತಕ್ಷಣ ಈ ಕಡೆ ಅಪ್ಪು ಕೆಳಗಡೆ ಬಿದ್ದಿದ್ದೆ ಬಾವಿ ಒಳಗಡೆಯಿಂದ ಗೌರಿನ ಕರ್ಕೊಂಡು ಬರ್ತಾರೆ. ಏನ್ ಮಾಡ್ಕೊಂಡೆ ನೀನ್ ಅಪಾಯನ ಅಂದಾಗ, ಏನಾಯ್ತು ಅಂದಾಗ ಸಾಯಕ್ ಹೋಗಿದ್ದೆ ನೀನು, ಬಾವಿ ಒಳಗಡೆ ಬಿದ್ದಿದ್ದೆ ಅಂದ ತಕ್ಷಣ ಅವಳಿಗೆ ಆಶ್ಚರ್ಯ ಆಗುತ್ತೆ. Because ಅವಳಿಗೆ ಏನೂ ಗೊತ್ತಾಗೋದಿಲ್ಲ. ನಿನ್ಗೇನೂ ಆಗಿಲ್ಲ ಅಲ್ವಾ ಅಂತ ಅಪ್ಪು ಬಗ್ಗೆ ವಿಚಾರ ಮಾಡ್ತಿದ್ದಾಳೆ ಗೌರಿ. ಆ ಕಡೆ ಮಂಗಳಮ್ಮ ಅವ್ರಿಗೆ ಏನಾಗಿದೆ? ಎಲ್ಲರೂ ಕೂಡ ಚೀರ್ಕೊಳ್ತಿದ್ದಾರೆ. ಕಿಟಕಿಯಿಂದ ನೋಡಿ ಗಾಬರಿ ಆಗಿದ್ದಾರೆ. ಅರ್ಚನ ಕೂಡ ಬಂದು ಗಾಬರಿ ಆಗಿದ್ದಾಳೆ. ಹಾಗಿದ್ರೆ ಮಂಗಳಮ್ಮನ ಜೀವ ಅಪಾಯಕ್ಕೆ ಸಿಕ್ಕಾಕೊಂತ ಅಂತ ಅನ್ನಿಸ್ತದೆ. ಅಲ್ಲಿ ಮಂಗಳಮ್ಮ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಎಚ್ಚರ ಆಡ್ತಾ ಇದ್ರು, ಎಚ್ಚರ ಆಗ್ತಿಲ್ಲ, ಲಾಕ್ ಹಾಕೊಂಡ್ಬಿಟ್ಟಿದ್ದಾರೆ. ನಂತರ ಈ ಕಡೆ ಅಪ್ಪು ರೇಗ್ತಿದ್ದಾರೆ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಬದುಕೋಕೆ ಹೇಡಿ ತರ ಹೋಗಿ ಸತ್ತಿದ್ಯಲ್ಲ, ಸಾಯಕ್ ಹೋಗಿದ್ಯಲ್ಲ, ಯಾವ್ದೋ ಮಾವ ಅಂತೆ ಬರ್ಬೇಡ ಅನ್ನಂತೆ, ಆ ಮಾತನ್ನ ನಂಬ್ಕೊಳ್ಳಂತೆ ಎತ್ತೋರ್ ಬಗ್ಗೆ ಕಾಳಜಿ ಇಲ್ವಾ ನಿನ್ಗೆ? ಅಪ್ಪ ಅಮ್ಮನ ಬೆಲೆ ಗೊತ್ತಿದ್ಯಾ? ಗಿಣಿ ತರ ಸಾಕಿದ್ದಾರೆ ಚಿನ್ನದ ತರ ನಿನ್ನ, ಅಂಥದ್ರಲ್ಲಿ ಅಂಥವ್ರಿಗೆ ಈ ರೀತಿ ದ್ರೋಹ ಮಾಡ್ತಿದ್ಯಲ್ಲ, ನಿನ್ನಂತವಳು ಎಲ್ಲ ಸಮಸ್ಯೆಗೂ ಎದೆ ಕೊಟ್ಟು ನಿಲ್ಲುವ ಹೆಗ್ಡೆ ಅವ್ರಿಗೆ ನಿನ್ನಂತ ಮಗ್ಳ ಅಂತ ಬೈತಿದ್ದಾರೆ. ಜೊತೆಗೆ ಈ ರೀತಿ ಹೋಗಿ ಸಾಯಕ್ ಹೋಗಿರೋ ನಿನ್ಗೆ ಅಪ್ಪ ಅಮ್ಮನ ಬೆಲೆ ಗೊತ್ತಿದ್ಯಾ? ಕುಟುಂಬದ ಬೆಲೆ ಗೊತ್ತಿದ್ಯಾ? ಎಷ್ಟೋ ಜನಕ್ಕೆ ಅಪ್ಪ ಇಲ್ಲದೆ ಒದ್ದಾಡ್ತಿದ್ದಾರೆ, ಅಂಥವ್ರ ನಡುವೆ ನಿನ್ಗೆ ಎಂಥ ಫ್ಯಾಮಿಲಿ ಸಿಕ್ಕಿದೆ, ಕಷ್ಟ ಏನು ಅಂತ ಗೊತ್ತಿಲ್ಲದೆ ಬೆಳೆಸಿದ್ದಾರೆ, ಅಂಥವ್ರಿಗೆ ಇಂಥ ಮಗಳ ಅಂತ ಹೇಳಿ ಬೈತಿದ್ರೆ ಕಿರ್ಚಾಡ್ಬಿಡ್ತಿದ್ದಾಳೆ. ಈ ಕಡೆ ಇಷ್ಟು ದಿನ ಮೌನ ಗೌರಿ ಆಗಿದ್ದಂಥ ಗೌರಿ ಸಿಡದೆ ಹೇಳ್ತಿದ್ದಾಳೆ. ಈ ಕಡೆ ಅಪ್ಪುಗೆ ಶಾಕ್ ಆಗಿದೆ. ನಾನು ಬೇಕು ಅಂತ ಬಿದ್ದಿದ್ದಲ್ಲ, ನಾನು ಸಾಯ್ಬೇಕು ಅಂತ ಹೋಗಿದ್ದಲ್ಲ, ನನಗೆ ನಿದ್ರೆಯಲ್ಲಿ ನಡೆಯೋ ಕಾಯಿಲೆ ಇದೆ ಅಂತ ಹೇಳ್ಬಿಡ್ತಾಳೆ. ತಕ್ಷಣ ಅಪ್ಪು ಶಾಕ್ ಆಗಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ಈ ಕಡೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.